ನಮೋ ನಮಃ.
ನಮೋ ನಮಃ ಮಾತೆ.
ವಿಜಯೀ ಭವ ಸುಪುತ್ರ, ವಿಜಯೀ ಭವ.
ಆಹಾ ಆಹಾ, ಕೃತಾರ್ಥನಾದೆ ಮಾತೆ, ಕೃತಾರ್ಥನಾದೆ. ವಿಜಯ ಯಾತ್ರೆಗೆ ಹೊರಟಿರುವ ನನಗೆ ನಿನ್ನಿಂದ ಆಯಾಚಿತವಾಗಿ ತುಂಬ ಹೃದಯದ ಆಶೀರ್ವಾದ ದೊರೆಯಿತು. ವಿಭೀಷಣ, ನಿನ್ನ ಸಲಹೆ ಸಮಯೋಚಿತವಾಗಿದೆ. ಮಾತೆಯ ಆಶೀರ್ವಾದದಿಂದ ನನ್ನ ಸಮರದ ಫಲಿತಾಂಶ ಈಗಲೇ ನಿರ್ಧಾರವಾಯಿತು.
ಕುಮಾರ, ನಿನ್ನನ್ನು ಸಮರಕ್ಕೆ ಆಹ್ವಾನಿಸಿದ ಧೀರನಾರು? ಯಾವ ಲೋಕದವನು?
ಒಬ್ಬನಲ್ಲ, ಹಲವರಿದ್ದಾರೆ. ಒಂದು ಲೋಕದಲ್ಲಿ ಅಲ್ಲ, ಎಲ್ಲ ಲೋಕಗಳಲ್ಲೂ ನನ್ನ ಶತ್ರುಗಳಿದ್ದಾರೆ ಮಾತಾ. ಈ ವಿಷ್ಣು ಭಕ್ತರು, ದೇವ ಪಕ್ಷಪಾತಿಗಳು ಈ ರಾವಣನ ಶೌರ್ಯವೆಂಬ ಸರ್ಪವನ್ನು ಕೆಣಕುತ್ತಲೇ ಇದ್ದಾರೆ. ನಾನು ಬಸುಗುಟ್ಟಿದರೆ ಅವರು ತೆಪ್ಪಗಾಗುವುದಿಲ್ಲ ಮಾತಾ.